ಭಾರತೀಯ ಕ್ರೀಡಾ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಲ್ಲಿ ಮಿಂಚುವ ಹೆಸರು ಸೈನಾ ನೆಹ್ವಾಲ್. ಹರಿಯಾಣದ ಪುಟ್ಟ ಹುಡುಗಿಯಿಂದ ವಿಶ್ವದ ನಂಬರ್ ಒನ್ ಬ್ಯಾಡ್ಮಿಂಟನ್ ಆಟಗಾರ್ತಿ ಸೈನಾ ಅವರ ಛಲ, ಪರಿಶ್ರಮ ಮತ್ತು ತ್ಯಾಗದ ಕತೆಗೆ ನಿಮಗೆಲ್ಲರಿಗೂ ಸ್ವಾಗತ. ಸೂಪರ್ ಸೈನಾ ಅವರ ಸ್ಫೂರ್ತಿದಾಯಕ ಜೀವನ ಯಾತ್ರೆ ನಿಮ್ಮ ಮುಂದೆ. ವೀಕ್ಷಕರೇ ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಮನೋಜ್. ಭಾರತೀಯ ಕ್ರೀಡಾ ಇತಿಹಾಸದಲ್ಲಿ ಕೆಲವೇ ಕೆಲವು ಹೆಸರುಗಳು ಸುವರ್ಣಾಕ್ಷರಗಳಲ್ಲಿ ಬರೆಯಲ್ಪಡ್ತವೆ. ಅಂತಹ ಸಾಲಿನಲ್ಲಿ ಮುಂಚೂಣಿಯಲ್ಲಿ ನಿಲ್ಲುವ ಹೆಸರು ಸೈನಾ ನೆಹ್ವಾಲ್. ಕ್ರಿಕೆಟ್ ಮೋಹದಲ್ಲಿ ಮುಳುಗಿದ್ದ ಭಾರತೀಯರಿಗೆ ಬ್ಯಾಡ್ಮಿಂಟನ್ ರಾಕೆಟ್ ಹಿಡಿಯುವಂತೆ ಪ್ರೇರೇಪಿಸಿದ ಚೀನಿಯರ ಪ್ರಾಬಲ್ಯವಿದ್ದ ಕೋರ್ಟ್ನಲ್ಲಿ ಭಾರತದ ತ್ರಿವರ್ಣ ಧ್ವಜವನ್ನು ಹಾರಿಸಿದ ಧೀರ ಕುವರಿ ಈ ಸೈನಾ. ಹರಿಯಾಣದ ಹಿಸ್ಸಾರ್ನಲ್ಲಿ ಹುಟ್ಟಿ ಹೈದರಾಬಾದ್ನಲ್ಲಿ ಬೆಳೆದು ವಿಶ್ವದ ಬ್ಯಾಡ್ಮಿಂಟನ್ ಅಂಗಳದಲ್ಲಿ ಸೂಪರ್ ಸೈನಾ ಆಗಿ ಮೆರೆದ ಅವರ ಕ್ರೀಡಾ ಬದುಕು ಛಲ, ಪರಿಶ್ರಮ ಮತ್ತು ತ್ಯಾಗದ ಪ್ರತೀಕ. ಬಾಲ್ಯ ಮತ್ತು ಬ್ಯಾಡ್ಮಿಂಟನ್ ರಕ್ತಗತ. ಸೈನಾ ನೆಹ್ವಾಲ್ ಸಾವಿರದ ಒಂಬೈನೂರ ತೊಂಬತ್ತರ ಮಾರ್ಚ್ ಹದಿನೇಳರಂದು ಹರಿಯಾಣದ ಹಿಸ್ಸಾರ್ ಜಿಲ್ಲೆಯಲ್ಲಿ ಹರ್ವೀರ್ ಸಿಂಗ್ ಮತ್ತು ಉಷಾರಾಣಿ ದಂಪತಿಗಳ ಮಗಳಾಗಿ ಸೈನಾ ಜನಿಸಿದರು. ಸೈನಾ ಅವರ ರಕ್ತದಲ್ಲೇ ಬ್ಯಾಡ್ಮಿಂಟನ್ ಇತ್ತು ಎಂದರೆ ತಪ್ಪಾಗಲಾರದು. ತಂದೆ ಹರ್ವೀರ್ ಸಿಂಗ್ ಮತ್ತು ತಾಯಿ ಉಷಾರಾಣಿ ಇಬ್ಬರು ಹರಿಯಾಣದ ಮಾಜಿ ಬ್ಯಾಡ್ಮಿಂಟನ್ ಚಾಂಪಿಯನ್ಗಳಾಗಿದ್ದರು. ತಂದೆಯ ಕೆಲಸದ ನಿಮಿತ್ತ ಕುಟುಂಬ ಹೈದರಾಬಾದ್ಗೆ ಸ್ಥಳಾಂತರಗೊಂಡಾಗ ಸೈನಾಗೆ ಕೇವಲ ಎಂಟು ವರ್ಷ. ಭಾಷೆ ಬಾರದ ಊರಿನಲ್ಲಿ ಒಂಟಿತನ ಕಳೆಯಲು ಬ್ಯಾಡ್ಮಿಂಟನ್ ರಾಕೆಟ್ ಹಿಡಿದ ಪುಟ್ಟ ಬಾಲಕಿ ಮುಂದೆ ಅದೇ ರಾಕೆಟ್ ಮೂಲಕ ಜಗತ್ತನ್ನೇ ಗೆಲ್ಲುತ್ತಾಳೆ ಎಂದು ಅಂದು ಯಾರೂ ಸಹ ಊಹಿಸಿರಲಿಲ್ಲ. ಪ್ರತಿದಿನ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ತಂದೆಯ ಸ್ಕೂಟರ್ ಮೇಲೆ ಇಪ್ಪತ್ತೈದು ಕಿಲೋಮೀಟರ್ ದೂರದ ಸ್ಟೇಡಿಯಂಗೆ ಹೋಗಿ ಅಭ್ಯಾಸ ನಡೆಸುತ್ತಿದ್ದ ಆ ದಿನಗಳೇ ಸೈನಾ ಅವರ ಭವಿಷ್ಯದ ಬುನಾದಿಯಾಗಿದ್ವು. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ತರಬೇತುದಾರ ನಾನಿ ಪ್ರಸಾದ್ ರಾವ್ ಅವರ ಬಳಿ ಅಭ್ಯಾಸ ಆರಂಭಿಸಿದ ಸೈನಾ ನಂತರ ದ್ರೋಣಾಚಾರ್ಯ ಪ್ರಶಸ್ತಿ ಪುರಸ್ಕೃತ ಎಸ್ ಎಂ ಆರಿಫ್ ಅವರ ಗರಡಿಯಲ್ಲಿ ಪಳಗಿದ್ರು. ಆದರೆ ಫುಲ್ಲೇಲಾ ಗೋಪಿಚಂದ್ ಅವರ ಅಕಾಡೆಮಿಗೆ ಸೇರಿದ ನಂತರ ಸೈನಾ ವೃತ್ತಿ ಜೀವನಕ್ಕೆ ಮಹತ್ತರ ತಿರುವು ಸಿಕ್ಕಿತು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಂಚಲನ. ಎರಡು ಸಾವಿರದ ಆರು ಸೈನಾ ಅವರ ವೃತ್ತಿ ಜೀವನದ ಆರಂಭಿಕ ಮೈಲುಗಲ್ಲು. ಅಂದು ಅವರು ಫಿಲಿಪೈನ್ಸ್ ಓಪನ್ ಟೂರ್ನಮೆಂಟ್ ಗೆಲ್ಲುವ ಮೂಲಕ ಫೋರ್ ಸ್ಟಾರ್ ಬ್ಯಾಡ್ಮಿಂಟನ್ ಟೂರ್ನಿ ಗೆದ್ದ ಮೊದಲ ಭಾರತೀಯ ಮಹಿಳೆ ಮತ್ತು ಏಷ್ಯಾದ ಅತ್ಯಂತ ಕಿರಿಯ ಆಟಗಾರ್ತಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾದರು. ಆಗ ಅವರಿಗೆ ಕೇವಲ ಹದಿನಾರು ವರ್ಷ. ಅದೇ ವರ್ಷ ನಡೆದ ವಿಶ್ವ ಜೂನಿಯರ್ ಚಾಂಪಿಯನ್ಶಿಪ್ನಲ್ಲಿ ರನ್ನರ್ ಅಪ್ ಆಗುವ ಮೂಲಕ ತಮ್ಮ ಭವಿಷ್ಯದ ಸೂಚನೆ ನೀಡಿದರು. ಎರಡು ಸಾವಿರದ ಎಂಟರಲ್ಲಿ ಪುಣೆಯಲ್ಲಿ ನಡೆದ ವಿಶ್ವ ಜೂನಿಯರ್ ಬ್ಯಾಡ್ಮಿಂಟನ್ ಚಾಂಪಿಯನ್ಶಿಪ್ ಗೆದ್ದು ಈ ಸಾಧನೆ ಮಾಡಿದ ಮೊದಲ ಭಾರತೀಯ ಎಂಬ ಇತಿಹಾಸ ನಿರ್ಮಿಸಿದರು. ಬೀಜಿಂಗ್ ಒಲಿಂಪಿಕ್ಸ್ ಎರಡು ಸಾವಿರದ ಎಂಟರಲ್ಲಿ ಸೈನಾ ಪಾಲಿಗೆ ಒಂದು ಪ್ರಮುಖ ವೇದಿಕೆಯಾಯಿತು. ಕ್ವಾರ್ಟರ್ ಫೈನಲ್ ತಲುಪಿದ್ರೂ ಪದಕ ಗೆಲ್ಲಲು ವಿಫಲರಾದರು. ಆದರೆ ವಿಶ್ವದ ಶ್ರೇಷ್ಠ ಆಟಗಾರರಿಗೆ ಸವಾಲೊಡ್ಡುವ ಭಾರತೀಯ ಆಟಗಾರ್ತಿಯೊಬ್ಬಳ ಉದಯವಾಗಿತ್ತು. ಲಂಡನ್ ಒಲಿಂಪಿಕ್ಸ್ ಮತ್ತು ಐತಿಹಾಸಿಕ ಕಂಚು. ಎರಡು ಸಾವಿರದ ಹನ್ನೆರಡರ ಲಂಡನ್ ಒಲಿಂಪಿಕ್ಸ್ ಭಾರತೀಯ ಬ್ಯಾಡ್ಮಿಂಟನ್ ಇತಿಹಾಸದಲ್ಲಿ ಒಂದು ಹೊಸ ಅಧ್ಯಾಯ ಬರೆಯಿತು. ಮಹಿಳಾ ಸಿಂಗಲ್ಸ್ ವಿಭಾಗದಲ್ಲಿ ಕಂಚಿನ ಪದಕ ಗೆಲ್ಲುವ ಮೂಲಕ ಒಲಿಂಪಿಕ್ಸ್ ಬ್ಯಾಡ್ಮಿಂಟನ್ನಲ್ಲಿ ಪದಕ ಗೆದ್ದ ಮೊದಲ ಭಾರತೀಯ ಎಂಬ ಕೀರ್ತಿಗೆ ಸೈನಾ ಭಾಜನರಾದರು. ಅಂದು ಅವರು ಚೀನಾದ ಪ್ರಬಲ ಆಟಗಾರ್ತಿ ವಾಂಗ್ ಜಿನ್ ಅವರನ್ನು ಎದುರಿಸಿದರು. ಪಂದ್ಯದ ವೇಳೆ ಎದುರಾಳಿ ಗಾಯಗೊಂಡು ನಿವೃತ್ತರಾದಾಗ ಸೈನಾ ಅವರಿಗೆ ಕಂಚಿನ ಪದಕ ಲಭಿಸಿತ್ತು. ಇದು ಕೇವಲ ಅದೃಷ್ಟವಲ್ಲ, ಅಲ್ಲಿಯವರೆಗೆ ಅವರು ತೋರಿದ ಸ್ಥಿರ ಪ್ರದರ್ಶನದ ಫಲವಾಗಿತ್ತು. ವಿಶ್ವದ ನಂಬರ್ ಒನ್ ಪಟ್ಟಕ್ಕೆ ಏರಿಕೆ. ಸೈನಾ ಅವರ ವೃತ್ತಿಜೀವನದ ಮತ್ತೊಂದು ಶಿಖರವೆಂದರೆ ಎರಡು ಸಾವಿರದ ಹದಿನೈದರಲ್ಲಿ ಅವರು ವಿಶ್ವದ ನಂಬರ್ ಒನ್ ಶ್ರೇಯಾಂಕ ಏರಿದ್ದರು. ಇಂಡಿಯನ್ ಓಪನ್ ಸೂಪರ್ ಸೀರೀಸ್ನಲ್ಲಿ ಕೆರೋಲಿನಾ ಮರಿನ್ ಅವರನ್ನು ಸೆಮಿಫೈನಲ್ನಲ್ಲಿ ಮಣಿಸುವ ಮೂಲಕ ಪ್ರಕಾಶ್ ಪಡುಕೋಣೆ ಅವರ ನಂತರ ಈ ಸಾಧನೆ ಮಾಡಿದ ಏಕೈಕ ಭಾರತೀಯ ಮತ್ತು ಮೊದಲ ಭಾರತೀಯ ಮಹಿಳೆ ಎಂಬ ಹೆಗ್ಗಳಿಕೆಗೆ ಪಾತ್ರರಾದರು. ಚೀನಾದ ಮಹಾಗೋಡೆಯನ್ನು ಭೇದಿಸಿ ವಿಶ್ವ ಬ್ಯಾಡ್ಮಿಂಟನ್ನಲ್ಲಿ ಭಾರತದ ಪತಾಕೆ ಹಾರಿಸಿದ ಆ ಕ್ಷಣ ಕೋಟ್ಯಾಂತರ ಭಾರತೀಯರಿಗೆ ರೋಮಾಂಚನ ನೀಡಿತ್ತು. ಸೂಪರ್ ಸೀರೀಸ್ಗಳ ಸರಮಾಲೆ. ಸೈನಾ ಕೇವಲ ಒಲಿಂಪಿಕ್ಸ್ ಅಥವಾ ಶ್ರೇಯಾಂಕಗಳಿಗೆ ಸೀಮಿತವಾಗಲಿಲ್ಲ. ಅವರು ಸೂಪರ್ ಸೀರೀಸ್ ಪ್ರಶಸ್ತಿಗಳನ್ನು ಬೇಟೆಯಾಡಿದರು. ಎರಡು ಸಾವಿರದ ಒಂಬತ್ತರಲ್ಲಿ ಇಂಡೋನೇಷ್ಯಾ ಓಪನ್ ಗೆಲ್ಲುವ ಮೂಲಕ ಸೂಪರ್ ಸೀರೀಸ್ ಪ್ರಶಸ್ತಿ ಗೆದ್ದ ಮೊದಲ ಭಾರತೀಯ ಎಂಬ ಖ್ಯಾತಿ ಗಳಿಸಿದರು. ಇನ್ನು ಎರಡು ಸಾವಿರದ ಹತ್ತರಲ್ಲಿ ಸಿಂಗಪುರ್ ಓಪನ್, ಇಂಡೋನೇಷ್ಯಾ ಓಪನ್ ಮತ್ತು ಹಾಂಗ್ಕಾಂಗ್ ಓಪನ್ ಹೀಗೆ ಸಾಲು ಸಾಲು ಪ್ರಶಸ್ತಿಗಳನ್ನು ಮುಡಿಗೇರಿಸಿಕೊಂಡರು. ಎರಡು ಸಾವಿರದ ಹತ್ತರ ಕಾಮನ್ವೆಲ್ತ್ ಕ್ರೀಡಾಕೂಟದಲ್ಲಿ ಚಿನ್ನ ಗೆದ್ದು ದೆಹಲಿಯ ಕ್ರೀಡಾಂಗಣದಲ್ಲಿ ಸಂಚಲನ ಮೂಡಿಸಿದರು. ಮುಂದೆ ಎರಡು ಸಾವಿರದ ಹದಿನೆಂಟರ ಗೋಲ್ಡ್ ಕೋಸ್ಟ್ ಕಾಮನ್ವೆಲ್ತ್ ಗೇಮ್ಸ್ನಲ್ಲಿಯೂ ಪಿ ವಿ ಸಿಂಧು ಅವರನ್ನು ಫೈನಲ್ನಲ್ಲಿ ಮಣಿಸಿ ಚಿನ್ನದ ಪದಕ ಗೆದ್ದರು. ಅದು ಅವರ ಛಲಕ್ಕೆ ಸಾಕ್ಷಿಯಾಗಿತ್ತು. ಗಾಯಗಳ ಸರಮಾಲೆ, ಛಲಬಿಡದ ಹೋರಾಟ. ಕ್ರೀಡಾಪಟುವಿನ ಬದುಕಿನಲ್ಲಿ ಗಾಯಗಳು ಸಾಮಾನ್ಯ. ಆದರೆ ಸೈನಾ ಅವರ ವೃತ್ತಿ ಜೀವನದಲ್ಲಿ ಗಾಯಗಳು ದೊಡ್ಡ ಸವಾಲಾಗಿ ಪರಿಣಮಿಸಿದವು. ಎರಡು ಸಾವಿರದ ಹದಿನಾರರ ರಿಯೋ ಒಲಿಂಪಿಕ್ ಸಮಯದಲ್ಲಿ ಮೊಣಕಾಲು ನೋವಿನಿಂದ ಬಳಲುತ್ತಿದ್ದ ಅವರು ಮೊದಲ ಸುತ್ತಿನಲ್ಲೇ ನಿರ್ಗಮಿಸಬೇಕಾಯಿತು. ಅನೇಕರು ಸೈನಾ ಯುಗ ಮುಗಿಯಿತು ಎಂದೇ ಭಾವಿಸಿದರು. ಶಸ್ತ್ರಚಿಕಿತ್ಸೆಗೆ ಒಳಗಾದ ನಂತರ ಅವರು ಮತ್ತೆ ಅಂಗಳಕ್ಕಿಳಿದರು. ಎರಡು ಸಾವಿರದ ಹದಿನೇಳರ ವಿಶ್ವ ಚಾಂಪಿಯನ್ಶಿಪ್ನಲ್ಲಿ ಕಂಚಿನ ಪದಕ ಗೆಲ್ಲುವ ಮೂಲಕ ತಾವು ಇನ್ನೂ ಕಣದಿಂದ ಸರಿದಿಲ್ಲ ಎಂಬುದನ್ನು ಸಾಬೀತುಪಡಿಸಿದರು. ಸೈನಾ ಅವರ ವೃತ್ತಿಜೀವನದಲ್ಲಿ ತರಬೇತುದಾರರ ಪಾತ್ರ ಮಹತ್ವದ್ದು. ಗೋಪಿಚಂದ್ ಅವರ ಗರಡಿಯಲ್ಲಿ ಬೆಳೆದ ಸೈನಾ ಎರಡು ಸಾವಿರದ ಹದಿನಾಲ್ಕರಲ್ಲಿ ಉತ್ತಮ ಪ್ರದರ್ಶನಕ್ಕಾಗಿ ಬೆಂಗಳೂರಿನ ಪ್ರಕಾಶ್ ಪಡುಕೋಣೆ ಅಕಾಡೆಮಿಗೆ ಸೇರಿ ವಿಮಲ್ ಕುಮಾರ್ ಅವರ ಬಳಿ ತರಬೇತಿ ಪಡೆದರು. ಈ ಅವಧಿಯಲ್ಲಿ ಅವರು ವಿಶ್ವದ ನಂಬರ್ ಒನ್ ಪಟ್ಟಕ್ಕೇರಿದ್ದು ವಿಶೇಷ. ನಂತರ ಎರಡು ಸಾವಿರದ ಹದಿನೇಳರಲ್ಲಿ ಮತ್ತೆ ಗೋಪಿಚಂದ್ ಅವರ ಗರಡಿಗೆ ಮರಳಿದರು. ಈ ಬದಲಾವಣೆಗಳು ಮಾಧ್ಯಮಗಳಲ್ಲಿ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದ್ವು. ಆದರೆ ಸೈನಾ ಮಾತ್ರ ತಮ್ಮ ಆಟದ ಮೇಲೆಯೇ ಹೆಚ್ಚು ಗಮನ ಹರಿಸಿದರು. ವೈಯಕ್ತಿಕ ಜೀವನ ಮತ್ತು ವ್ಯಕ್ತಿತ್ವ. ಅಂಗಳದಲ್ಲಿ ಆಕ್ರಮಣಕಾರಿ ಆಟಗಾರ್ತಿಯಾಗಿರುವ ಸೈನಾ ಹೊರಗೆ ಮೃದು ಸ್ವಭಾವದವರು. ಎರಡು ಸಾವಿರದ ಹದಿನೆಂಟರಲ್ಲಿ ಸಹ ಆಟಗಾರ ಪರುಪಳ್ಳಿ ಕಶ್ಯಪ್ ಅವರನ್ನು ವಿವಾಹವಾದರು. ಬಾಲಿವುಡ್ ಸೇರಿದಂತೆ ಹಲವು ಜಾಹೀರಾತುಗಳಲ್ಲಿ ಕಾಣಿಸಿಕೊಂಡರು. ಅವರ ಮೊದಲ ಆದ್ಯತೆ ಯಾವಾಗಲೂ ಬ್ಯಾಡ್ಮಿಂಟನ್ ಆಗಿಯೇ ಉಳಿದಿದೆ. ಅವರ ಜೀವನದ ಆಧಾರದ ಮೇಲೆ ಸೈನಾ ಎಂಬ ಬಯೋಪಿಕ್ ಕೂಡ ನಿರ್ಮಾಣವಾಗಿದ್ದು, ಬಾಲಿವುಡ್ ನಟಿ ಪರಿಣಿತಿ ಚೋಪ್ರಾ ಸೈನಾ ಅವರ ಪಾತ್ರ ನಿರ್ವಹಿಸಿದ್ದಾರೆ. ಪ್ರಶಸ್ತಿಗಳ ಗರಿ. ದೇಶಕ್ಕೆ ಕೀರ್ತಿ ತಂದ ಸೈನಾ ಅವರಿಗೆ ರಾಷ್ಟ್ರ, ರಾಜ್ಯ ಸೇರಿದಂತೆ ಹತ್ತಾರು ಪ್ರಶಸ್ತಿಗಳು ಸಂದಿವೆ.
ಅರ್ಜುನ ಪ್ರಶಸ್ತಿ ಎರಡು ಸಾವಿರದ ಒಂಬತ್ತು, ರಾಜೀವ್ ಗಾಂಧಿ ಖೇಲ್ ರತ್ನ ಎರಡು ಸಾವಿರದ ಹತ್ತು, ಪದ್ಮಶ್ರೀ ಪ್ರಶಸ್ತಿ ಎರಡು ಸಾವಿರದ ಹತ್ತು, ಪದ್ಮಭೂಷಣ ಪ್ರಶಸ್ತಿ ಎರಡು ಸಾವಿರದ ಹದಿನಾರು, ಹೀಗೆ ಹಲವಾರು ಪ್ರಶಸ್ತಿಗಳನ್ನು ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ. ಒಂದು ಶಕೆಯ ಹೆಸರು. ಇಂದು ಭಾರತದಲ್ಲಿ ಪಿ ವಿ ಸಿಂಧು, ಲಕ್ಷ್ಯ ಸೇನ್, ಕಿಡಂಬಿ ಶ್ರೀಕಾಂತ್ ಅವರಂತಹ ಪ್ರತಿಭೆಗಳು ವಿಶ್ವಮಟ್ಟದಲ್ಲಿ ಮಿಂಚುತ್ತಿದ್ದಾರೆ. ಆದರೆ ಈ ಹಾದಿಯನ್ನು ಮೊದಲು ಸುಗಮಗೊಳಿಸಿದವರು ಸೈನಾ ನೆಹ್ವಾಲ್. ಬ್ಯಾಡ್ಮಿಂಟನ್ ಎಂದರೆ ಕೇವಲ ಏಷ್ಯನ್ನರ ಸೊತ್ತು ಎಂಬ ಭಾವನೆಯನ್ನು ಸುಳ್ಳಾಗಿಸಿ ಭಾರತೀಯರು ಕೂಡ ವಿಶ್ವ ಚಾಂಪಿಯನ್ಗಳಾಗಬಲ್ಲರು ಎಂಬ ಆತ್ಮವಿಶ್ವಾಸವನ್ನು ತುಂಬಿದ ಕೀರ್ತಿ ಸೈನಾಗೆ ಸಲ್ಲಬೇಕು. ತಮ್ಮ ಮೂವತ್ತ್ಮೂರನೇ ವಯಸ್ಸಿನಲ್ಲಿಯೂ ಫಿಟ್ನೆಸ್ ಮತ್ತು ಫಾರ್ಮ್ಗಾಗಿ ಹೋರಾಡುತ್ತಿರುವ ಸೈನಾ ಇಂದಿನ ಯುವ ಪೀಳಿಗೆಗೆ ಒಂದು ಜೀವಂತ ಪಾಠಶಾಲೆ. ಸೋಲು ಗೆಲುವುಗಳ ಆಚೆ ಕ್ರೀಡೆಯ ಮೇಲಿನ ಅವರ ಬದ್ಧತೆ ಮತ್ತು ದೇಶಕ್ಕಾಗಿ ಪದಕ ಗೆಲ್ಲಬೇಕೆಂಬ ಹಸಿವು ಅವರನ್ನ ದಿಗ್ಗಜರ ಸಾಲಿನಲ್ಲಿ ನಿಲ್ಲಿಸ್ತದೆ. ಸೈನಾ ನೆಹ್ವಾಲ್ ಕೇವಲ ಒಬ್ಬ ಆಟಗಾರ್ತಿಯಲ್ಲ, ಅವರು ಭಾರತೀಯ ಮಹಿಳಾ ಕ್ರೀಡಾ ಲೋಕದ ಒಂದು ಕ್ರಾಂತಿಕಾರಿ ಅಧ್ಯಾಯ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.